ಇಲ್ಲಿ ಏನೋ ಮಾಡ್ತಾ ಇದ್ದಾರೆ, ನೋಡೋಣ ಏನಂತ ಗೊತ್ತಿಲ್ಲ. ಏನಿದು ಕೆಲಸ ಅಣ್ಣ? ಏನಿದು? ಹಾ, ಓ ಕ್ಯೂ ಸಿಸ್ಟಮಾ ಪಾದಯಾತ್ರೆ ಅವ್ರಿಗೆ. ಓ ಸೂಪರ್ ಸೂಪರ್. ಹಾ ನೋಡಿ, ಮುಂಚಿತವಾಗಿ ಮಾಹಿತಿ ನೀಡ್ತಾ ಇದ್ದೀನಿ ಬಂಧುಗಳೇ. ಹ್ಞೂ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸುವ ಭಕ್ತಾದಿಗಳಿಗೆ ಸರತಿ ಸಾಲಿನ ಒಂದು ವ್ಯವಸ್ಥೆ ನಡೀತಾ ಇದೆ. ಹಾಂ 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 ಛೇ
ಹೇಳಿದ
ಏನ
ಇದೇನು ಹೇಳಿ ಇಲ್ಲಿ ಇದೇನ್ ಮಾಡ್ತಾ ಇದ್ರಿ ಸರ್ ಪಾದಯಾತ್ರೆ ಅವ್ರಿಗೆ?
ಈ ಆ ಅದೇ ಅದೇ ನೋಡಿದೆ, ಅದಕ್ಕೆ ಬಂದೆ.
ಇವಾಗ ಫಸ್ಟು ನಾವು ಅಲ್ಲಿ ಮಾಡಿದ್ವಲ್ವಾ, ರೋಡ್ ಬ್ಲಾಕ್ ಮಾಡ್ಬಿಟ್ರೆ ಒಂಥರ ಅಸಹ್ಯ ಕಾಣಿಸ್ತದೆ, ಮರ ಗಿಡ ಕಟ್ಟಿ.
ಹೌದೌದು, ಅಲ್ಲಿತ್ತು. ರೋಡ್ ಬ್ಲಾಕ್ ಆಗೋಯ್ತು.
ಈ ಸತಿ ಮರನ ಕ್ಯಾನ್ಸಲ್ ಮಾಡಿ ಏನ್ ಮಾಡಿವಿ, ಪೈಪೇ ತರಿಸ್ಬಿಟ್ಟಿವಿ ಮುನ್ನೂರು ಪೈಪ್ನ.
ಹೌದು ಹೌದು, ಒಳ್ಳೆ ಕೆಲಸ.
ಈ ಪೈಪ್ನ ನಿಲ್ಸ್ಬಿಟ್ಟು ಸಹ ಪೈಪ್ ಅಡ್ಡ ಪೈಪ್ಗೆ ಕ್ಲ್ಯಾಂಪ್ ಹಾಕಿ ಕ್ಲ್ಯಾಂಪ್ ಹಾಕಿ ಫಿಟ್ ಮಾಡ್ಬಿಡೋದು.
ಸೂಪರ್ ಸೂಪರ್. ಹಾಂ ಹೌದಾ?
ನಮ್ಗೆ ಅವಶ್ಯಕತೆ ಇಲ್ದಿದಾಗ ಕಾಲ ಸ್ಟೋರ್ಗೆ ಹಾಕೊಳೋದು
ಓ ಕರೆಕ್ಟ್, ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು.
ಫ್ರೀ ಟೈಮ್ಲಿ.
ಹಾಂ ಹಾಂ ಹಾಂ
ನಮ್ಗೆ ಜಾತ್ರೆ ಸ್ಟಾರ್ಟ್ ಆಯ್ತು ಅಂದಾಗೆ ಬಂದು ಕ್ಲಾಂಪ್ ಹಾಕಿ ಫಿಟ್ ಮಾಡೋದು.
ಈ ಬಳಸ್ಕೊಳ್ಳೋದು ಬಳಸ್ಕೊಳ್ಳೋದು. ಓಕೆ, ಇದು ಹಂಗೆ ಇರ್ತದೆ ಇದು.
ಇದು ಮಾತ್ರ ಹಂಗೆ ನಿಂತಿರ್ತದೆ. ಹಾ, ಬೇಕಾದ್ರೆ ಅಲ್ಲಿವರೆಗೂ ಜನಗಳು ಬಟ್ಟೆ ಗಿಟ್ಟೆ ಕಟ್ಕೊಂಡು ಒಣಸ್ಕೊಳ್ಳಿ.
ಹಾಂ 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 ಸೂಪರ್ ಸೂಪರ್ ಸೂಪರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಬಿಡಿ. ನೋಡಿ, ಹಾಂ, ಇಂತಹ ಒಂದು ಉತ್ತಮವಾದ ನೆರಳು ನೆರಳಣ
ಆಮೇಲೆ ಇನ್ನೊಂದು ಸಹ ಇನ್ನೊಂದು ಆ ಕಡೆಗೆ ಪೆಂಡಲು ಮರ ನಿಲ್ಸ್ತಾರೆ, ಹಗ್ಗನ ಅಲ್ಲಿ ಕಟ್ತಾರೆ ಗ್ರಿಲ್ಗೆ ಕೆಳಕ ಪೆಂಡಲ್ದು.
ಪೆಂಡಲ್ ಬಂದ್ಬಿಡ್ತಾ? ಹಾಂ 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 ಹಾಂ
ಈ ಕಡೆಗೆ ಕಂಬಿ ಹೊಡೆದ್ಬಿಟ್ಟು ಈ ಕಡೆಗೆ ಎಳೆದು ಕಟ್ಕೊಂಡ್ರೆ ಒಂದೇ ಪೆಂಡಲ್ ಇಲ್ಲಿಂದ ಅಲ್ಲಿವರೆಗೂ ಹಾಕ್ಬೋದು.
ಹಾಂ ಓ ಪೆಂಡಲ್ ಹಾಕ್ಬಿಡ್ತಾರ ಮೇಲೆ.
ಪೆಂಡಲ್ ಒಳಗೆ ಜನ ಹೋಯ್ತಾ ಇರೋದು ಪಾದಯಾತ್ರೆಗಳು, ಬಿಸಿಲು ನಿಂತ್ಕೊಳ್ಳಂಗಿಲ್ಲ.
ಸೇ ಸೂಪರ್ ಸೂಪರ್ ಬಿಡಿ.
ಇದು ಮೂರ್ ಲೈನ್ ಬತ್ತೆ, ಜನ ಕಮ್ಮಿ ಇದ್ರೆ ಒಂದೇ ಲೈನ್ ಹೋಯ್ತಾ ಇರ್ಬೋದು.
ಹೌದು ಹೌದು ಹೌದು. ಹಾಂ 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 ಹೌದೌದು.
ಜನ ಜಾಸ್ತಿ ಈ ಮೂರ್ ಲೈನ್ ಜನ ಬಂದ್ರೆ ಮೂರ್ ಲೈನ್ ತಿರುಗಿ ತಿರುಗಿ ಹೋಗ್ಬೇಕು ಅವರು.
ಹಾಂ ಛೇ ಹೌದು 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 ಹೌದು. ಇಲ್ಲ, ಇದು ಆದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಯಾಕಂದ್ರೆ ಯಾಕೆ ಈ ಮೂರ್ ಲೈನ್ ಮಾಡಿರೋದು ಅಂದ್ರೆ ಪಾದಯಾತ್ರೆ ಅವ್ರಿಗೆ ಜಾಸ್ತಿ ಜನ ಇದ್ದಾಗ ಹೊರಗಡೆ ಬಿಸಿಲು ನಿಂತ್ಕೊಳ್ಳೋಕ್ಕಾಗಲ್ಲ, ಒಳಗೆ ನಿಂತ್ಕೊಳ್ಳಿ ಬಿಡಿ ಪೆಂಡಲ್ ಒಳಗೆ, ಅಲ್ವಾ ಸರ್?
ಹಾಂ ಹಾಂ ನಿಜ ನಿಜ, ಹೌದು ಹೌದು, ಖಂಡಿತ ಖಂಡಿತ. ಒಳ್ಳೆ ಕಾರ್ಯ ಬಿಡಿ, ಒಳ್ಳೆ ಕಾರ್ಯ. Super super. ಬಂಧುಗಳೇ, ತಾವು ವೀಕ್ಷಣೆಯನ್ನ ಮಾಡ್ತಾ ಇದ್ರ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ನೋಡಿ ಎಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ನೀಡ್ತಾ ಇದೆ. ಹಾ ನಾನು ಇದೇನು ಕೆಲಸ ನಡೀತದಲ್ಲ ಅಂತ ಬಂದೆ. ಪಾದಯಾತ್ರೆಯ ಭಕ್ತಾದಿಗಳು ಏನು ಬಿಸಿಲಿನಲ್ಲಿ ಬಳಲುವಂತಿಲ್ಲ. ಹಾಗೆ ಏನೋ ಲಾಸ್ಟು ರಸ್ತೆ ಏನೋ ಮೇನ್ ರಸ್ತೆ ಏನಿದೆ ಅದರ ಮೂಲಕ ಆಗಮಿಸೋದ್ರಿಂದ ಏನಾಗ್ತಾಯಿತ್ತು, ಸ್ವಲ್ಪ ಗೊಂದಲ ಆಗ್ತಾಯಿತ್ತು. ನೋಡಿ, ಅದಕ್ಕೂ ಸಹ ಆಪ್ಷನ್ ಇಲ್ಲ. ಸೊ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಸೂಕ್ತ ಸೂಕ್ತ ದರ್ಶನದ ಒಂದು ವ್ಯವಸ್ಥೆ, ಪಾದಯಾತ್ರೆ ಭಕ್ತಾದಿಗಳಿಗೆ ಸೂಕ್ತ ದರ್ಶನದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಒಂದು ವಿನೂತನವಾದಂತಹ ಕಾರ್ಯಕ್ರಮಗಳನ್ನು ನೀಡ್ತಾನೇ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ನೋಡಿದರೆ ತಾಳ್ಬೆಟ್ಟದಲ್ಲೆಲ್ಲ ಏನು ಕೈಕಾಲು ತೊಳೆಯಲು ಕುಡಿಯುವ ನೀರಿರ್ಬೋದು, ಪ್ರತಿಯೊಂದು ಪ್ರತಿಯೊಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿರ್ತಾರೆ. ಹಾಗೆ ಈ ಒಂದು ಗಿಡಗಳೇನಿದೆ ಸಸ್ಯ, ಸೊ ಈ ಪರಿಸರಕ್ಕೂ ಅಷ್ಟೇ ಆಸರೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಈ ಸಂಬಂಧಿತ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಏನೋ ಮಹದೇಶ್ವರ ಬೆಟ್ಟಕ್ಕೆ ಬಂದು ಒಂದು ವರ್ಷ ಆಯಿತು ನೋಡ್ರಿ. ಹಾಂ, ಒಂದು ವರ್ಷ ಕರೆಕ್ಟಾಗಿ ಕಂಪ್ಲೀಟ್ ಆಗಿದೆ. ಹನ್ನೆರಡನೇ ತಾರೀಕು ಫೆಬ್ರವರಿಗೆ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಅವರು ಬಂದ ನಂತರ ಏನೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ, ಈ ಸಂಬಂಧಿತ ಒಂದು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನನಗೆ ಸೂಕ್ತ ಮಾಹಿತಿ ಇರಲಿಲ್ಲ. ಸೊ ತದನಂತರ ತಡವಾಗಿ ಒಂದು ಸ್ವಲ್ಪ ಮಾಹಿತಿ ಸಿಗುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ನೀಡ್ತೀನಿ. ನೋಡಿ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಸಾಮಾನ್ಯವಾಗಿ ಇಲ್ಲಿ ಬಂದು ನಮ್ಮನ್ನು ಕೇಳ್ತಾ ಇರ್ತಾರೆ, ಸಾರ್ ಇದು ದರ್ಶನಕ್ಕೆ ಕ್ಷಮೆ ಇರಲಿ, ಶೌಚಾಲಯಕ್ಕೆ ಯಾವ ಥರ ಹೋಗಬೇಕು ಏನು ಎಲ್ಲ ಡೀಟೇಲ್ ಕೇಳ್ತಾ ಇರ್ತಾರೆ. ಸೊ ನೋಡಿ, ಶೌಚಾಲಯ ಇಲ್ಲಿ ಪಕ್ಕದಲ್ಲಿದೆ, ಕೆಳಗಡೆ ಇದೆ. ಸೊ ಈ ಒಂದು ಶೌಚಾಲಯದ ಸದುಪಯೋಗ ಮಾಡ್ಕೊಳ್ಳಿ. ಶೌಚಾಲಯಗಳು ತುಂಬಾ ಇದೆ. ಸೊ ಅಲ್ಲಿ ದಾಸೋಹ ಇದೆ ನೋಡಿ, ಅಲ್ಲೂ ಶೌಚಾಲಯ ಇದೆ. ಸೊ ನೋಡಿ, ಹಳ್ಳಿ ಮರ ಇದೆ ನೋಡಿ, ಅದರ ಪಕ್ಕ ನೋಡಿ ಇಲ್ಲೂ ಶೌಚಾಲಯ ಇದೆ. ಶೌಚಾಲಯಗಳಿದೆ, ಬಟ್ ನಿಮಗೆ ಗೊತ್ತಿಲ್ಲ ಅಷ್ಟೇ, ಎಲ್ಲಿದೆ ಏನಂತ ಗೊತ್ತಿಲ್ಲ. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಇದೆ, ಬಸ್ ಸ್ಟ್ಯಾಂಡಲ್ಲೂ ಎರಡೆರಡು ಮೂರು ಮೂರು ಶೌಚಾಲಯಗಳಿದೆ. ಆ ಕಡೆ ಒಂದು ಶಿವದರ್ಶಿನಿ ಮಾರ್ಗ, ಅಲ್ಲೂ ಒಂದು ಶೌಚಾಲಯ ಇದೆ. ಬಸ್ ಸ್ಟ್ಯಾಂಡಲ್ಲಿ ಎರಡು ಶೌಚಾಲಯ ಇದೆ. ಸೊ ಇದ್ರ ಪಕ್ಕದಲ್ಲಿ ಇಲ್ಲೊಂದು ಶೌಚಾಲಯ ಇದೆ. ಹಾಗೆ ದೇವಸ್ಥಾನದ ಆ ಪಾರ್ಕಿಂಗ್ ಪಕ್ಕದಲ್ಲಿ ಒಂದು ಮೂರ್ನಾಲ್ಕು ಶೌಚಾಲಯಗಳಿದೆ. ಸೊ ಇದರ ಒಂದು ಸದುಪಯೋಗವನ್ನು ಪಡೆಯಿರಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಹಾಗೆ ದಯವಿಟ್ಟು ನಿರೀಕ್ಷಿಸಿ.